Hello, hi, welcome back to my channel. SLC ಅಂತೂ ಕಂಪ್ಲೀಟ್ ಆಯ್ತು. SLC ಆದ್ಮೇಲೆ ನಾನು ಏನ್ ಮಾಡ್ಬೇಕು ಅನ್ನೋ ಒಂದು ಗೊಂದಲ ನಿಮ್ಮಲ್ಲಿ ಇರ್ಬೋದು. ಕೆಲವರು ಹೇಳ್ತಾರೆ ಸೈನ್ಸ್ ಮಾಡು, PUC ಮಾಡ್ಕೊಂಡ್ಬಿಟ್ಟು ಸೈನ್ಸ್ ಮಾಡು ಅಂತ ಕೆಲವರು ಹೇಳ್ಬೋದು. ಕೆಲವರು ಆರ್ಟ್ಸ್ ಮಾಡು, ಕೆಲವರು ಕಾಮರ್ಸ್ ಮಾಡು ಅಂತ ಹೇಳ್ತಿ ನಿಮ್ಮ ತಲೆಯಲ್ಲಿ ತುಂಬ್ತಾ ಇರ್ಬೋದು. ಆದ್ರೆ ಯಾವ್ಯಾವ ಕೋರ್ಸ್ ಅನ್ನ ಮಾಡಿದ್ರೆ ಮುಂದೆ ಏನೇನ್ ಆಗ್ಬೋದು ಅಂತಂದೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ ಟ್ರೈ ಮಾಡ್ತೀನಿ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ಎಲ್ಲಿಗೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ ಅಂತ ಹೇಳ್ತಾ, SSLC complete ಆದ ತಕ್ಷಣನೇ ನಮಗೆ ಒಂದು ನಾನ್ PUC ಮತ್ತೆ ಇನ್ನೊಂದು PUC ಅನ್ನೋ ಒಂದು ಆಪ್ಷನ್ಸ್ ನಮ್ಮ ಮುಂದೆ ಬರ್ತವೆ. SLC ಅನ್ನ ಮಾಡಿದೆ, SLC ಅನ್ನ ಕಂಪ್ಲೀಟ್ ಆದ ತಕ್ಷಣನೇ ಡೈರೆಕ್ಟ್ ಆಗಿ ಕೆಲವೊಂದು PUC ಅನ್ನ ಮಾಡದೇನೆ, ನಾನ್ PUC ಅಂದ್ರೆ PUC ಅನ್ನ ಮಾಡದೇನೆ ಡೈರೆಕ್ಟ್ ಆಗಿ ಕೆಲವೊಂದು ಕೋರ್ಸ್ಗಳಿಗೆ ಜಾಯ್ನ್ ಆಗ್ಬೋದು. ಒಂದು ಆಪ್ಷನ್. ಇನ್ನೊಂದು PUC ಅನ್ನ ಚಾಯ್ಸ್ ಮಾಡಿಕೊಂಡು PUC ಅನ್ನ ಕಂಪ್ಲೀಟ್ ಆಗಿ ಓದಿ ಅದರಲ್ಲಿ ನೆಕ್ಸ್ಟ್ ಮುಂದೆ ಏನ್ ಮಾಡ್ಬೋದು ಅಂತಂದೇಳಿ ನೋಡ್ತಾ ಹೋಗೋಣ. PUC ನಲ್ಲಿ ಮೂರು ಬ್ರಾಂಚ್ಗಳು ಬರ್ತವೆ. ಮೇನ್ ಆಗಿ ಮೇಜರ್ ಆಗಿ ತ್ರೀ ಬ್ರಾಂಚಸ್ ಬರ್ತವೆ. ಅದರಲ್ಲಿ ಫಸ್ಟ್ ಒನ್ ಸೈನ್ಸ್ ಬರುತ್ತೆ, ಸೆಕೆಂಡ್ ಒನ್ ಕಾಮರ್ಸ್ ಅಂತ ಬರುತ್ತೆ, ಅದಾದ್ಮೇಲೆ ಆರ್ಟ್ಸ್ ಅಂತ ಬರುತ್ತೆ. ಈ ತರ PUC ನಲ್ಲಿ ತ್ರೀ ಬ್ರಾಂಚಸ್ ಗಳನ್ನ ನಾವು ನೋಡ್ಬೋದು. ಈಗ ಮುಂಚೆ ನಾನು ನಾನ್ PUC ಅಂದ್ರೆ SLC complete ಆದ ತಕ್ಷಣನೇ PUC ಅನ್ನ ಮಾಡದೇನೆ ಡೈರೆಕ್ಟ್ ಆಗಿ ಯಾವ್ಯಾವ ಕೋರ್ಸ್ಗಳಿಗೆ ಜಾಯಿನ್ ಆಗ್ಬೋದು ಅಂತಂದೇಳಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಮೊದಲನೇದಾಗಿ ನೋಡ್ರಿ, SLC complete ಆದ ತಕ್ಷಣನೇ ಇಂಜಿನಿಯರಿಂಗ್ ಡಿಪ್ಲೊಮಾವನ್ನ ಡೈರೆಕ್ಟ್ ಆಗಿ ಸೇರ್ಕೋಬಹುದು. ಇದು 3 ಇಯರ್ಸ್ ಇರುತ್ತೆ ನಿಮ್ಗೆ. ಇದನ್ನ ಕಂಪ್ಲೀಟ್ ಮಾಡಿ ಆದ್ಮೇಲೆ ನೀವು ಡೈರೆಕ್ಟ್ ಆಗಿ ಬಿ ಅನ್ನ ಮಾಡ್ಬೋದು, ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಜಾಯ್ನ್ ಆಗ್ಬೋದು. ಇದು 3 ಇಯರ್ಸ್ ಇರುತ್ತೆ. ಸೊ ಇದು ಸ್ಕೋಪ್ ಇರ್ತಕ್ಕಂಥ, ಡೈರೆಕ್ಟ್ ಆಗಿ ನಾನು PUC ಮಾಡೋದಿಲ್ಲ, ನಾನು ಡೈರೆಕ್ಟ್ ಆಗಿ ಇಂಜಿನಿಯರಿಂಗ್ ಸೇರ್ಕೊಳ್ತೀನಿ ಅಂತ ಅನ್ನೋರು ಇಂಜಿನಿಯರಿಂಗ್ ಡಿಪ್ಲೊಮಾ ಸೇರ್ಕೋಬಹುದು. ಇದು 3 ಇಯರ್ಸ್ ಇರುತ್ತೆ. ಇದು ಆದ್ಮೇಲೆ ಬಿಗೆ ನೀವು ಮತ್ತೆ 3 ಇಯರ್ಸ್ ಮಾಡ್ಬೇಕಾಗುತ್ತೆ. ಟೋಟಲ್ 6 ಇಯರ್ಸ್ ಮಾಡ್ಬೇಕಾಗುತ್ತೆ ಡೈರೆಕ್ಟ್ ಆಗಿ SSLC ಅನ್ನ ಕಂಪ್ಲೀಟ್ ಮಾಡಿ ಮಾಡ್ತೀನಿ, ಇಂಜಿನಿಯರಿಂಗ್ ಮಾಡ್ತೀನಿ ಅಂತ ಅನ್ನೋರ್ಗೆ. ಅಂಡ್ ಇದನ್ನ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ನೀವು RTO inspector ಆಗ್ಬೋದು ಇಂಜಿನಿಯರಿಂಗ್ ಡಿಪ್ಲೊಮಾವನ್ನ ಕಂಪ್ಲೀಟ್ ಮಾಡಿದ್ರೆ. ನೆಕ್ಸ್ಟ್ ಇದಾದ್ಮೇಲೆ SL ಇದು ಬೇಡ ನಮ್ಗೆ ಅನ್ನೋದಾದ್ರೆ LIC agent ಕೂಡ ಆಗ್ಬೋದು. ಅಂಡ್ ಇಂಡಿಯನ್ ಆರ್ಮಿಗೂ ಕೂಡ ಜಾಯ್ನ್ ಆಗ್ಬೋದು. ಇಂಡಿಯನ್ ಆರ್ಮಿನಲ್ಲಿ ಸೋಲ್ಜರ್ ಆಗಿ ನಾನು ವರ್ಕ್ ಮಾಡ್ತೀನಿ ಅಂತ ಅನ್ನೋದಾದ್ರೆ ಡೈರೆಕ್ಟ್ ಆಗಿ ಏನು ಈಗ ಇಂಡಿಯನ್ ಗೌರ್ಮೆಂಟ್ ಕಾಲ್ ಮಾಡ್ತಾ ಇದೆಯಲ್ಲ, ಸೊ ಅಲ್ಲಿ ಆರ್ಮಿ ಆಗಿ ನಾನು ಸೋಲ್ಜರ್ ಆಗ್ತೀನಿ ಅಂತ ಅನ್ನೋರ್ಗೆ ಇಲ್ಲೊಂದು ಅವಕಾಶ ಇದೆ. SSLC complete ಆದ ತಕ್ಷಣ ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗ್ಬೋದು. Then art teacher ಕೂಡ ಆಗ್ಬೋದು. ಡೈರೆಕ್ಟ್ ಆಗಿ SSLC ಅನ್ನ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ಇದು 2 ಇಯರ್ಸ್ ಕೋರ್ಸ್ ಇರುತ್ತೆ. ಅಲ್ಲಿಂದ ಕಂಪ್ಲೀಟ್ ಆಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಆರ್ಟ್ ಟೀಚರ್ ಡಿಪ್ಲೊಮಾಗೆ ಸೇರ್ಕೋಬೇಕಾಗುತ್ತೆ. ಇಲ್ಲಿ 2 ಇಯರ್ಸ್ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ಆರ್ಟ್ ಟೀಚರ್ ಆಗ್ಬೋದು ನೀವು. ನೆಕ್ಸ್ಟ್ ITI ಕೂಡ ಮಾಡ್ಬೋದು. ಇದು 2 ಇಯರ್ಸ್ ಇರುತ್ತೆ. ITI ಮಾಡಿದೆ ಅಂತಂದ್ರೆ ಯಾವ್ದಾದ್ರು ಕಂಪ್ನಿಯಲ್ಲಿ ನೀವು ಜಾಯ್ನ್ ಆಗ್ಬೋದು.
Then ರೈಲ್ವೆನಲ್ಲಿ, ರೈಲ್ವೆ ಇಲಾಖೆಯಲ್ಲಿ ಡಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಡಿ ಗ್ರೂಪ್ ಎಂಪ್ಲಾಯಿ ಕೂಡ ಆಗ್ಬೋದು ರೈಲ್ವೆ ಡಿಪಾರ್ಟ್ಮೆಂಟ್ ನಲ್ಲಿ. ಇದು ಡೈರೆಕ್ಟ್ ಆಗಿ SSLC ಅನ್ನ ಕಂಪ್ಲೀಟ್ ಮಾಡಿದ್ರೆ ಸಾಕು, ರೈಲ್ವೆಗೆ ನೀವು ಅಪ್ಲೈ ಮಾಡಬಹುದು. Then clerk ಕೂಡ ಆಗ್ಬೋದು, ಯಾವ್ದಾದ್ರು ಆಫೀಸ್ ನಲ್ಲಿ ಕ್ಲರ್ಕ್ ಕೂಡ ಆಗ್ಬೋದು. SLC ಅನ್ನ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ಡೈರೆಕ್ಟ್ ಆಗಿ ಈ ಒಂದು ಕೋರ್ಸಿಗೆ ಅಥವಾ ಈ ಒಂದು ಜಾಬಿಗೆ ಸೇರ್ಕೋಬಹುದು ನೀವು. Then medical laboratory technician, ಇದು 2 ಇಯರ್ಸ್ ಇರುತ್ತೆ ನಿಮ್ಗೆ. 2 ಇಯರ್ಸ್ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ಲ್ಯಾಬ್ ಟೆಕ್ನಿಷಿಯನ್ ಅಂತ ಏನ್ ಕರಿತೀವಲ್ಲ, ಯಾವ್ದಾದ್ರು ಹಾಸ್ಪಿಟಲ್ ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅಂತಂದೇಳಿ ಅದನ್ನು ಕೂಡ ನೀವು ಮಾಡ್ಬೋದು. Then ಅದಾದ್ಮೇಲೆ ಏನಾದ್ರೂ ಮತ್ತೆ ಅವಕಾಶ ಐತಿ ಅಂತ ಅನ್ನೋದಾದ್ರೆ ಡಾಟಾ ಎಂಟ್ರಿ ಆಪರೇಟರ್ ಕೂಡ ಆಗ್ಬೋದು. ಸೊ ಇದು ನಾನು ಲಿಸ್ಟ್ ಮಾಡಿರ್ತಕ್ಕಂಥ ಕೆಲವೊಂದು ಕೋರ್ಸ್ಗಳಲ್ಲಿ ಇವಿದಾವೆ. ಇದನ್ ಬಿಟ್ಟು ಇನ್ನೂ ಸಾಕಷ್ಟು ಇದಾವೆ. ನೀವು ಡೈರೆಕ್ಟ್ ಆಗಿ ನೀವೇನಾದ್ರೂ DL ಮಾಡ್ಕೊಂಡಿದ್ದೆ ಅಂತಂದ್ರೆ, DL ನಿಮ್ಮ ಹತ್ರ ಇತ್ತು ಅಂತಂದ್ರೆ, ಹೆವಿ ಲೈಸೆನ್ಸ್ ಇತ್ತು ಅಂತಂದ್ರೆ ನೀವು ಡೈರೆಕ್ಟ್ ಆಗಿ KSRTC conductor, KSRTC bus ಡ್ರೈವರ್ಗೆ ನೀವು ಅಪ್ಲೈ ಮಾಡ್ಬೋದು. ಅದಕ್ಕೂ ಕೂಡ ಅವಕಾಶಗಳು ಇದಾವೆ. ಇದು ಡೈರೆಕ್ಟ್ ಆಗಿ SLC ಆದ ತಕ್ಷಣನೇ ಸೇರ್ಕೊಳ್ತಕ್ಕಂತಹ ಕೆಲವೊಂದು ಕೋರ್ಸ್ಗಳು ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ PUC ಬರೋದಾದ್ರೆ ಅದರಲ್ಲಿ ಸೈನ್ಸ್ ಮಾಡಿದೆ ಅಂತಂದ್ರೆ, ಸೈನ್ಸ್ ನಾನು PUC complete, SLC complete ಆದ್ಮೇಲೆ ನಾನು PUC join ಆಗ್ತೀನಿ. PUC ನಲ್ಲಿ ನಾನು ಸೈನ್ಸ್ ಬ್ರಾಂಚ್ ತಗೊಳ್ತೀನಿ ಅಂತ ಅನ್ನೋರು, ನಾನು ಅವಾಗಲೇ ಹೇಳಿದೆ PUC ನಲ್ಲಿ 3 ಮೇಜರ್ ಬ್ರಾಂಚ್ಗಳು ಬರ್ತವೆ. ಒಂದು ಸೈನ್ಸ್, ಇನ್ನೊಂದು ಕಾಮರ್ಸ್, ಮತ್ತೊಂದು ಆರ್ಟ್ಸ್ ಅಂತಂದೇಳಿ. ಅದರಲ್ಲಿ ಇವತ್ತು ನಾನು ಈ ಸೈನ್ಸ್ ಸಬ್ಜೆಕ್ಟ್ ಬಗ್ಗೆ, ಸೈನ್ಸ್ ಬ್ರಾಂಚ್ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. PUC ನಲ್ಲಿ ಸೈನ್ಸ್ ಅನ್ನ ತಗೊಂಡೆ ಅಂತಂದ್ರೆ ಯಾವ ಯಾವ ಅವಕಾಶಗಳು ನಿಮ್ಗೆ ಮುಂದೆ ಬರ್ತವೆ ಅಂತಂದೇಳಿ. ಸೈನ್ಸ್ 2 ವರ್ಷದ ಇರುತ್ತೆ, ಇದು 2 ಇಯರ್ಸ್ ಇರುತ್ತೆ ಸೈನ್ಸ್ ಇಂದು. ಸೊ ಈ 2 ಇಯರ್ಸ್ ನಲ್ಲಿ PUC science 2 years ನಲ್ಲಿ then ಇದರಲ್ಲಿ ಮತ್ತೆ ಬ್ರಾಂಚ್ಗಳು ಬರ್ತವೆ. ಒಂದು PCMB ಅಂತ ಬರುತ್ತೆ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ. ಅಂದ್ರೆ ಕನ್ನಡ ಸಬ್ಜೆಕ್ಟ್ ಮತ್ತೆ English subject, first language second language compulsory ಇದ್ದೇ ಇರ್ತತಿ. ಅದ್ರ ಜೊತೆಗೆ ಕನ್ನಡ ಅಥವಾ ಇಂಗ್ಲಿಷ್ ಇಲ್ಲಿ ಏನಾದ್ರೂ ನೀವು ಬೇರೆ ಸಬ್ಜೆಕ್ಟ್ ಅನ್ನ ತಗೋಬಹುದು. ಸೆಕೆಂಡ್ ಲ್ಯಾಂಗ್ವೇಜ್ಗೆ ಆಪ್ಷನ್ಸ್ಗಳು ಇರ್ತವೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ಅದ್ರ ಜೊತೆಗೆ ಇಷ್ಟು 4 ಸಬ್ಜೆಕ್ಟ್ ಇರ್ತವೆ, ಟೋಟಲ್ 6 ಸಬ್ಜೆಕ್ಟ್ಸ್ ಇಲ್ಲಿ ಇರ್ತವೆ ಸೈನ್ಸ್ ಅನ್ನ ತಗೊಳ್ಳೋದಾದ್ರೆ. Then ಇದರಲ್ಲಿ ಫಿಸಿಕ್ಸ್ ಅನ್ನೋ ಒಂದು ಸಬ್ಜೆಕ್ಟ್ ಬರುತ್ತೆ, ಕೆಮಿಸ್ಟ್ರಿ ಅನ್ನೋ ಒಂದು ಸಬ್ಜೆಕ್ಟ್ ಬರುತ್ತೆ, ಮ್ಯಾಥಮೆಟಿಕ್ಸ್ ಅನ್ನೋ ಒಂದು ಸಬ್ಜೆಕ್ಟ್ ಬರುತ್ತೆ, ಅಂಡ್ ಬಯಾಲಜಿ ಅನ್ನೋ ಒಂದು ಸಬ್ಜೆಕ್ಟ್ ಬರುತ್ತೆ, PCMB ಅಂತ ಹೇಳೋದಾದ್ರೆ. Then PCM physics, chemistry, mathematics ಅಥವಾ ಎಲೆಕ್ಟ್ರಾನಿಕ್ಸ್ ಅಂತ ಬರುತ್ತೆ. ಇದ್ರ ಜೊತೆಗೆ PCMB ಬಿಟ್ಟೆ ಅಂತಂದ್ರೆ ಎಲೆಕ್ಟ್ರಾನಿಕ್ಸ್ ಬರುತ್ತೆ ಅಥವಾ ಕಂಪ್ಯೂಟರ್ ಸೈನ್ಸ್ ಅಂತ ಬರುತ್ತೆ. ಇಲ್ಲಿ compulsory physics, chemistry, mathematics compulsory. ಇದ್ರ ಜೊತೆಗೆ ಒಂದು ಎಲೆಕ್ಟ್ರಾನಿಕ್ಸ್ ತಗೊಳ್ತೀನಿ ಅಥವಾ ಕಂಪ್ಯೂಟರ್ ಸೈನ್ಸ್ ತಗೊಳ್ತೀನಿ ಅಂತ ಅನ್ನೋರು ಇದಕ್ಕೊಂದು ಇನ್ಕ್ಲೂಡ್ ಆಗುತ್ತೆ. ಇಲ್ಲಿ ಕೂಡ ಸೇಮ್ ಕನ್ನಡ ಲ್ಯಾಂಗ್ವೇಜ್ ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಥವಾ ಬೇರೆ ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದಾದ್ರು ತಗೊಳ್ಳೋದಾಗಿದ್ರೆ ಇದು ಕಂಪಲ್ಸರಿ ಲ್ಯಾಂಗ್ವೇಜ್ ಗಳನ್ನ ತಗೋಬೇಕಾಗುತ್ತೆ. ಇದ್ರ ಜೊತೆಗೆ ಸಬ್ಜೆಕ್ಟ್ಸ್ ಗಳು ಫೋರ್ ಸಬ್ಜೆಕ್ಟ್ಸ್ ಗಳು ಇರ್ತವೆ. Then ಇದನ್ ಬಿಟ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ. ಅವಾಗಲೇ ನಾನು ಹೇಳಿದೆ, ಇಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಜೊತೆಗೆ ಬಯಾಲಜಿ ಏನಾದ್ರು ತಗೊಂಡೆ ಅಂತಂದ್ರೆ Then ಇಲ್ಲಿ ಕೂಡ ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ಅನ್ನ ತಗೊಳ್ಳೋಕೆ ಅವಕಾಶ ಇದೆ. ಇಷ್ಟು ಮೂರು ಸೈನ್ಸ್ ಬ್ರಾಂಚ್ ನಲ್ಲಿ ಮೂರು ಮೇಜರ್ ಬ್ರಾಂಚಸ್ ಗಳಾಗಿ ಬರ್ತವೆ. PCMB ಒಂದು, PCM ಒಂದು, PCB ಅಂತಂದು. ಇಷ್ಟು ಮಾಡಿದೆ ಅಂತಂದ್ರೆ, ಅಂದ್ರೆ 2 ಇಯರ್ಸ್ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ PUC ನಲ್ಲಿ ಏನೇನು ಅವಕಾಶಗಳು ಮುಂದೆ ಬರ್ತವೆ ಅಂತಂತೇಳಿ ನೋಡೋದಾದ್ರೆ, ಫಸ್ಟ್ ನೀವು 2 ವರ್ಷದ ಕಂಪ್ಲೀಟ್ ಇದು PUC science ಅನ್ನ 2 ವರ್ಷ ಮುಗಿಸಿದೆ ಅಂತಂದ್ರೆ BTech join ಆಗ್ಬೋದು. ಇಂಜಿನಿಯರಿಂಗ್ ಟೆಕ್ನಾಲಜಿ ಅಂತ ಕರಿತೀವಿ, ಅಥವಾ BE bachelor of engineering ಅಂತ ಕರಿತೀವಿ. ಇದು 4 ಇಯರ್ಸ್ ಇರುತ್ತೆ. 4 ಇಯರ್ಸ್ ಕಂಪ್ಲೀಟ್ ಆದ್ಮೇಲೆ ನೀವು ಡೈರೆಕ್ಟ್ ಆಗಿ UPSC exams ಅನ್ನ ಬರಿಬಹುದು, IAS officer ಆಗ್ಬೋದು. 4 ಇಯರ್ಸ್ ಕಂಪ್ಲೀಟ್ ಆದ್ಮೇಲೆ, ಅಂದ್ರೆ ನೀವು 2 ಇಯರ್ಸ್ ಸೈನ್ಸ್ ಕೋರ್ಸ್ ಅನ್ನ ಮುಗಿಸ್ಕೊಂಡು, 2 ಇಯರ್ಸ್ ಸೈನ್ಸ್ ಕೋರ್ಸ್ ಅನ್ನ ಮುಗಿಸ್ಕೊಂಡು BTech ಅಥವಾ BE ಅನ್ನ ಮಾಡಿದೆ ಅಂತಂದ್ರೆ 4 ಇಯರ್ಸ್ ಇರುತ್ತೆ. ಈ 4 ಇಯರ್ಸ್ ಅನ್ನ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ಫೇಸ್ ಮಾಡಬಹುದು, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಗೆ ರೆಡಿ ಆಗಿದ್ದೀರಿ ಅಂತ ಅರ್ಥ. ಇದನ್ನ ಡಿಗ್ರಿ ಕೋರ್ಸ್ ಅಂತ ಕರಿತೀವಿ. ಇದನ್ನ ಮುಗಿಸಿದೆ ಅಂತಂದ್ರೆ 4 ಇಯರ್ಸ್ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ degree course, bachelor of degree ಅಂತ ಕರಿತೀವಿ. Bachelor of engineering, bachelor of BTech technology, ಇವೆಲ್ಲ ಒಟ್ನಲ್ಲಿ ಇದು ಡಿಗ್ರಿ ಕೋರ್ಸ್ ಅನ್ನ ಕಂಪ್ಲೀಟ್ ಆದೆ ಅಂತಂದ್ರೆ ಯಾವುದೇ ಒಂದು ಗೌರ್ಮೆಂಟ್ ಸೆಕ್ಟರ್ ನಲ್ಲಿ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ನೀವು ಫೇಸ್ ಮಾಡಬಹುದು. UPSC exam ಅನ್ನ ಫೇಸ್ ಮಾಡಿ ನೀವು IAS officer ಆಗ್ಬೋದು. ಅಥವಾ ನನಗೆ ಇನ್ನೂ ಎಜುಕೇಶನ್ ಕಂಪ್ಲೀಟ್ ಮಾಡ್ತೀನಿ, ಜಾಬ್ಗೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಇಳಿಯಲ್ಲ ಅನ್ನೋದಾದ್ರೆ MTech ಅನ್ನ ಮಾಡ್ಕೋಬಹುದು. ಮುಂದೆ MTech ಅನ್ನ ಮಾಡ್ಕೊಂಡು ಈ BTech ಮತ್ತೆ BE ನವರಿಗೆ ನೀವು ಲೆಕ್ಚರಿಂಗ್ ಕೊಡ್ಬೋದು MTech ಅನ್ನ ಮಾಡ್ಕೊಂಡು. ಇದು 2 ಇಯರ್ಸ್ ಇರುತ್ತೆ ಅಂಡ್ ಇದು 4 ಇಯರ್ಸ್ ಇರುತ್ತೆ. ಸೊ 2 ಇಯರ್ಸ್ ಸೈನ್ಸ್ ಅನ್ನ ಮುಗಿಸಿದೆ ಅಂತಂದ್ರೆ ಡೈರೆಕ್ಟ್ ಆಗಿ ನೀವು B ಗೆ ಜಾಯ್ನ್ ಆಗ್ಬೋದು. ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡು 2 ಇಯರ್ಸ್ MSc ಅನ್ನ MTech ಅನ್ನ ಮಾಡ್ಬೋದು. ಇದಕ್ಕೊಂದು ಅವಕಾಶ ಇದೆ. ಅಥವಾ ಇಯರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ಟೀಚರ್ ಕೂಡ ಆಗ್ಬೋದು ನೀವು. Then BSc ಅನ್ನ ಮಾಡಿದೆ ಅಂದ್ರೆ BSc ಈ PUC science ಅನ್ನ ಮುಗಿಸ್ಕೊಂಡು, ಅಂದ್ರೆ 2 ಇಯರ್ಸ್ PUC science ಅನ್ನ ಮುಗಿಸ್ಕೊಂಡು ನೀವು ಡೈರೆಕ್ಟ್ ಆಗಿ BSc ಗೆ ಬರ್ಬೋದು. BSc ನಲ್ಲಿ ಬಹಳಷ್ಟು ಬ್ರಾಂಚ್ಗಳಿದಾವೆ. ಆ ಎಲ್ಲಾ ಬ್ರಾಂಚ್ಗಳನ್ನ ನಾವು ನೋಡ್ತಾ ಹೋದೆ ಅಂತಂದ್ರೆ BSc general BSc ಅಂತ ಇದೆ, BSc home science ಅಂತ ಇದೆ, BSc nursing ಅಂತ ಬರುತ್ತೆ. ಅದು ಮುಂದೆ ಬರುತ್ತೆ, ನಾನು ಮುಂದೆ ಹೇಳ್ತೀನಿ ನಿಮ್ಗೆ. BSc nursing ಅಂತ ಬರುತ್ತೆ, BSc biotechnology ಅಂತ ಬರುತ್ತೆ, BSc agriculture ಅಂತ ಬರುತ್ತೆ, technology BSc in dairy technology ಅಂತ ಬರುತ್ತೆ. ಈ ತರ BSc ನಲ್ಲಿ ಬಹಳಷ್ಟು ಬ್ರಾಂಚ್ಗಳಿದಾವೆ. ಸೊ ಇವನ್ನ ನೀವು ಇದರಲ್ಲಿ BSc ನಲ್ಲಿ ಸ್ಟಡಿ ಮಾಡ್ತಾ ಹೋಗ್ಬೋದು. ಇದು ಮ್ಯಾಕ್ಸಿಮಮ್ 3 to 4 years ಇರುತ್ತೆ ಈ BSc all type of branches. BSc home science ಅಂತ ಬರುತ್ತೆ, BSc botany, microbiology, zoology, chemistry and ಇವೆಲ್ಲವು physics, chemistry ಇವೆಲ್ಲ ಈ ಒಂದು ಬ್ರಾಂಚ್ ನಲ್ಲಿ BSc ಅನ್ನ 3 ಇಯರ್ಸ್ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ಇದನ್ನ ಕಂಪ್ಲೀಟ್ ಮಾಡ್ಕೊಂಡು MSc ಒಟ್ಟಿನಲ್ಲಿ ಇದು ಡಿಗ್ರಿ ಕೋರ್ಸ್, ಇದು ಡಿಗ್ರಿ ಕೋರ್ಸ್. ಇದನ್ನ ಕಂಪ್ಲೀಟ್ ಮಾಡಿದೆ ಅಂದ್ರೆ ಮತ್ತೆ ನೀವು UPSC ಅನ್ನ ಬರಿಬಹುದು, IAS exam ಬರಿಬಹುದು, ಇಲ್ಲಿ KAS ಬರಿಬೋದು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಫೇಸ್ ಮಾಡಬಹುದು ಈ ಒಂದು ಡಿಗ್ರಿ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ಮೇಲೆ. ಇದನ್ನ ಮಾಡಿ ಆದ್ಮೇಲೆ ನೆಕ್ಸ್ಟ್ ನಾವು ಇನ್ನೂ ಹೈಯರ್ ಎಜುಕೇಶನ್ ಮಾಡ್ತೀವಿ ಅನ್ನೋದಾದ್ರೆ MSc ಮಾಡ್ಬೋದು. MSc in physics, MSc in chemistry, MSc in biology, MSc in any branches ಇದನ್ನ ಕಂಪ್ಲೀಟ್ ಮಾಡ್ತಾ ಹೋಗ್ಬೋದು. ಅಥವಾ B.Ed ಮಾಡ್ತೀನಿ ಅಂತಂದ್ರೆ ಇದು 2 ಇಯರ್ಸ್ ಇರುತ್ತೆ. B.Ed or MSc ಇದು 2 ಇಯರ್ಸ್ ಇರುತ್ತೆ. ಸೊ ಇದನ್ನ ಕಂಪ್ಲೀಟ್ ಮಾಡ್ಬೋದು. ಇದನ್ನ ಕಂಪ್ಲೀಟ್ ಮಾಡಿ ಆದ್ಮೇಲೆ MPhil ಕೂಡ ಮಾಡ್ಕೋಬಹುದು, master of philosophy and PhD ಕೂಡ ಮಾಡ್ಕೋಬಹುದು ಈ ಒಂದು BSc complete ಆದ್ಮೇಲೆ. ನೆಕ್ಸ್ಟ್ ಬ್ಯಾಚುಲರ್ ಆಫ್ ಫಾರ್ಮಸಿ ಅಂತ ಅನ್ನೋದಾದ್ರೆ, ಬ್ಯಾಚುಲರ್ ಆಫ್ ಫಾರ್ಮಸಿನಲ್ಲಿ ಇದು 3 ಇಯರ್ಸ್ ಇರುತ್ತೆ. ಬಿ ಫಾರ್ಮ್ ಅಂತ ಕರಿತೀವಿ. ಬಿ ಫಾರ್ಮ್ ಅನ್ನ ಮಾಡಿದೆ ಅಂತಂದ್ರೆ ಅದನ್ನ ಮುಂದೆ ನೀವು ಹೈಯರ್ ಎಜುಕೇಶನ್ ಹೋಗೋದಾದ್ರೆ ಮಾಸ್ಟರ್ ಆಫ್ ಫಾರ್ಮಸಿನೂ ಕೂಡ ಮಾಡಬಹುದು. ಇದು 2 ಇಯರ್ಸ್ ಇರುತ್ತೆ. ಈ ಬಿ ಫಾರ್ಮ್ ಅನ್ನ ಮಾಡಿದೆ ಅಂತಂದ್ರೆ ಯಾವ್ದಾದ್ರು ಒಂದು ಮೆಡಿಕಲ್ ಶಾಪ್ ಅಲ್ಲಿ ವರ್ಕ್ ಮಾಡಬಹುದು ಬಿ ಫಾರ್ಮ್ ಅನ್ನ ಮಾಡಿದೆ ಅಂತಂದ್ರೆ. ನೆಕ್ಸ್ಟ್ ಮೆಡಿಕಲ್ ಮಾಡೋದಾದ್ರೆ MBBS ನೋಡ್ರಿ, ಯಾವಾಗ್ಲೇ ಹೇಳಿದೆ PUC PCM ಅನ್ನ ತಗೊಂಡ್ PCMB ಅನ್ನ ತಗೊಂಡೆ ಅಂತಂದ್ರೆ ಮೆಡಿಕಲ್ MBBS ಹೋಗ್ಬೋದು. ಅಂಡ್ ಇದು 4.5 ಇಯರ್ಸ್ ಅಥವಾ 5 ಇಯರ್ಸ್ ಇರುತ್ತೆ. ಇದನ್ನ ಮುಗಿಸ್ಕೊಂಡು MD ಆಗ್ಬೋದು, MS ಆಗ್ಬೋದು. ಇದು 3 ಇಯರ್ಸ್ ಇರುತ್ತೆ. ಮೆಡಿಕಲ್ MBBS ಆಗ್ತೀನಿ ಅನ್ನೋದಾದ್ರೆ ಈ PUC science ಅನ್ನ ಕಂಪಲ್ಸರಿ ತಗೊಳ್ಳೇಬೇಕಾಗುತ್ತೆ. Then ಇದಾದ್ಮೇಲೆ ಯಾವಾಗಲೇ ಹೇಳಿದ್ನಲ್ಲ BSc nursing, ಇದು 3 to 4 years ಇರುತ್ತೆ. ಇದನ್ನ BSc nursing direct ಆಗಿ ನಾನು PUC ಮುಗಿಸಿ ಆದ್ಮೇಲೆ ನರ್ಸಿಂಗ್ ಹೋಗ್ತೀನಿ ಅಂತ ಅನ್ನೋರು 3 to 4 years ಅನ್ನ ಅದನ್ನ ಕೋರ್ಸ್ ಅನ್ನ ಮಾಡ್ಬೋದು. ನೆಕ್ಸ್ಟ್ ಅದು ಯಾವುದು ಬೇಡ ನನಗೆ NDA exam ಅನ್ನ ಫೇಸ್ ಮಾಡ್ತೀನಿ ಅಂತ ಅನ್ನೋದಾದ್ರೆ ಇದರಲ್ಲಿ ಇಂಡಿಯನ್ ಆರ್ಮಿ, ನೇವಿ ಮತ್ತೆ ಏರ್ ಫೋರ್ಸ್ ಗೆ ಸಂಬಂಧಪಟ್ಟಂತೆ ಇದು ಬೇರೆ ಬೇರೆ ಬ್ರಾಂಚ್ಗಳು ಇದಾವೆ. NDA exam ಅನ್ನ ಫೇಸ್ ಮಾಡ್ತೀನಿ ಅಂತ ಅನ್ನೋರು compulsory BSc sorry PUC science ಅನ್ನ ಮಾಡಿರ್ಬೇಕಾಗುತ್ತೆ NDA exam ಅನ್ನ ಫೇಸ್ ಮಾಡೋದಕ್ಕೆ. Then ಇದು ಬಿಟ್ರೆ ಡೈರೆಕ್ಟ್ ಆಗಿ 2 ಇಯರ್ಸ್ ಇಂಜಿನಿಯರಿಂಗ್ ಡಿಪ್ಲೊಮಾವನ್ನ ಮಾಡಬಹುದು. ಅವಾಗಲೇ SSLC ಅನ್ನ ನಾನ್ PUC ಅನ್ನ ತಗೊಂಡು ಡೈರೆಕ್ಟ್ ಆಗಿ ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿರ್ತಾರಲ್ಲ, ಆ ತರ ಮಾಡೋ ಬದಲಿ ಸೈನ್ಸ್ ಮುಗಿಸ್ಕೊಂಡು 2 ಇಯರ್ಸ್ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಕೂಡ ಮಾಡ್ಬೋದು. Then film and television ಡಿಪ್ಲೊಮಾಗೂ ಕೂಡ ಹೋಗ್ಬೋದು. ಫಿಲ್ಮ್ ಇಂಡಸ್ಟ್ರಿಗೆ ಹೋಗೋರಿಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ 2 ಇಯರ್ಸ್ ಇರುತ್ತೆ ಈ ಕೋರ್ಸ್. ಈ 2 ಇಯರ್ಸ್ ಕೋರ್ಸ್ ಅಂತಂದ್ರೆ ಫಿಲ್ಮ್ ಅಂಡ್ ಟೆಲಿವಿಷನ್ ಡಿಪ್ಲೊಮಾ ಅಂತ ಕರೀತಾರೆ. ಸೊ ಇಲ್ಲಿ 2 ಇಯರ್ಸ್ ಕಂಪ್ಲೀಟ್ ಮಾಡಿದೆ ಅಂತಂದ್ರೆ ನಿಮಗೆ ಫಿಲ್ಮ್ ಪ್ರೊಡಕ್ಷನ್ ಅಲ್ಲಿ ಸಾಕಷ್ಟು ಅವಕಾಶಗಳು ಸಿಗ್ತವೆ ಫಿಲ್ಮ್ಗೆ ಜಾಯ್ನ್ ಆಗೋದಕ್ಕೆ. Then ಇನ್ನು ನೋಡೋದಾದ್ರೆ SDA ಕೂಡ ಆಗ್ಬೋದು, ವಿಲೇಜ್ ಅಕೌಂಟೆಂಟ್ ಕೂಡ ಆಗ್ಬೋದು. PUC science ಅನ್ನ ಮುಗಿಸಿದೀವಿ ಅಂತಂದ್ರೆ SDA second divisional assistant ಅಂತ ಕರಿತೀವಿ. ಯಾವ್ದಾದ್ರು ಗೌರ್ಮೆಂಟ್ ಸೆಕ್ಟರ್ ನಲ್ಲಿ ಅಥವಾ ಪ್ರೈವೇಟ್ ಸೆಕ್ಟರ್ ನಲ್ಲಿ SDA ಆಗ್ಬೋದು ಅಂಡ್ ವಿಲೇಜ್ ಅಕೌಂಟೆಂಟ್ ಕೂಡ ಆಗ್ಬೋದು. ಇಷ್ಟೊಂದು ನಾನು ಲಿಸ್ಟ್ ಮಾಡಿರ್ತಕ್ಕಂತಹ ಒಂದು ಕೋರ್ಸ್ಗಳಾಗಿದ್ದಾವೆ. ಇನ್ನು ಸಾಕಷ್ಟು ಅವಕಾಶಗಳು ಸೈನ್ಸ್ ನಲ್ಲಿ ಸೈನ್ಸ್ ಮಾಡಿದೆ ಅಂತಂದ್ರೆ ಬರ್ತಾ ಹೋಗ್ತವೆ. ಮುಂದಿನ ವಿಡಿಯೋದಲ್ಲಿ ನಾನು ಏನು PUC commerce ಅನ್ನ ತಗೊಂಡೆ ಅಂತಂದ್ರೆ ಮತ್ತೆ PUC arts ಅನ್ನ ತಗೊಂಡೆ ಅಂತಂದ್ರೆ ಯಾವ ಯಾವ ಅಪಾರ್ಚುನಿಟಿಗಳು ಬರ್ಬೋದು ಅಂತಂದೇಳಿ ಮುಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋವನ್ನ ನೋಡ್ತಾ ಇರಿ ಅಂತ ಹೇಳ್ತಾ thank you all, thank you, see you in the next video.